ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತ್ ಅದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾನಿವತ್ತು ಎಲ್ಲರಿಗೂ ಫೇವ್ರೇಟ್ ಆಗಿರೋ ಮ್ಯಾಗಿನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ರೀ. ಮಸ್ತಾಗಿ ಟೇಸ್ಟಿಯಾಗಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ರೀ. ಎಲ್ಲರಿಗೂ ಗೊತ್ತಿರೋದ ರೀ, ಆದರೆ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟಾಗಿ ಮಾಡೋದು ತೋರಿಸ್ತೀನಿ ಬರ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಸಾಸ್ವೆ ಮತ್ತು ಜೀರಿಗೆ ಹಾಕೋರಿ. ಮತ್ತು ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚಿದ್ದು ಒಂದು ಉಳ್ಳಾಗಡ್ಡಿ ಮತ್ತು ಒಂದು 4 ಹಸಿಮೆಣ್ಸಿನ್ಕಾಯಿನ ಹಾಕೋರಿ. ಹಾಕೊಂಡು ಚಲೋತ್ನಂಗೆ ಫ್ರೈ ಮಾಡ್ಕೋರಿ ಇದನ್ನು. ಇದು ಏನಂದ್ರೆ ಉಳ್ಳಾಗಡ್ಡಿ ಫುಲ್ ಫ್ರೈ ಆಗ್ಬೇಕು ನೋಡ್ರಿ ಎಣ್ಣೆಗ, ಮಸ್ತ್ ಆಗ್ತೈತಿ ತಿನ್ನಕ್ಕೆ. ಮತ್ತು ಈಗ ಒಂದು ಸ್ವಲ್ಪ ಕರಿಬೇವು ಹಾಕೊಳತ್ತೀನಿ ರೀ. ಕರಿಬೇವು ಟೋಟಲಿ ಆಪ್ಷನಲ್ ನೋಡ್ರಿ, ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ಬಿಡ್ರಿ. ಮತ್ತು ಒಂದು ಸಣ್ಣ ಟಮಾಟಿನ ಹಾಕೋರಿ. ಈ ಟಮಾಟಿ ಅಂತೂ ಮಸ್ತ್ ಟೇಸ್ಟ್ ಕೊಡ್ತೈತಿ ನೋಡ್ರಿ maggi ತಿನ್ನುವಾಗ. ಮತ್ತು ಇನ್ನೂ ಏನಾರ ನೀವು ಕಾಯಿಪಲ್ಯ ಅಂದ್ರೆ ಏನಾರ ಇದು ಏನು ಫ್ಲವರ್ ಅಂತಾರಲ್ರಿ, ಕ್ಯಾರೆಟ್ ಮತ್ತು ಬೀನ್ಸ್ ಇವು ಏನಾರ ಮತ್ತು ಬಟಾಣಿ ಏನಾರ ಹಾಕೊಳ್ಳೋದಿದ್ರು ಹಾಕೋರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತ್ರಿ, ಮಸ್ತ್ ಆಗ್ತೈತಿ ತಿನ್ನಾಕ. ಮತ್ತು ಸ್ವಲ್ಪ ಉಪ್ಪು ಹಾಕೋರಿ. ಉಪ್ಪು ಒಟ್ಟು ಭಾಳ ಹಾಕೋಬೇಡ್ರಿ, ಯಾಕಂದ್ರೆ ಇದ್ರೊಳಗೆ ಎಲ್ಲ ಇದ್ದ ಬಿಟ್ಟಿರ್ತೈತಿ. ಹಂಗೆ ಸ್ವಲ್ಪ ಏನಂದ್ರೆ ರುಚಿ ಜಾಸ್ತಿ ಆಗಕ್ಕೆ ಒಂದು ಅರ್ಧ ಚಮಚ ಅಷ್ಟು ಹಾಕೋರಿ, ಮಸ್ತ್ ಆಗ್ತೈತಿ. ಆಮೇಲೆ ನೋಡ್ರಿ ಇಲ್ಲೇ ನಾನೀಗ ಒಂದು ದೊಡ್ಡ maggi ಪ್ಯಾಕೆಟ್ ಮತ್ತು ಒಂದು ಸಣ್ಣದು 3 ಮಂದಿಗೆ ಮಾಡ್ಕೊಳತ್ತೀನಿ. ಇದು ಇಬ್ಬರಿಗೆ ಅಂದ್ರೆ ದೊಡ್ಡ ಪ್ಯಾಕೆಟ್ ಒಂದೇ ಸಾಕಾಗ್ತೈತ್ರಿ. ಈಗ ನಾ 3 ಜನಕ್ಕೆ ಮಾಡಾಕತ್ತೀನಿ, ಹಾಗಾಗಿ ನಾನು 2 ಪ್ಯಾಕೆಟ್ ಹಾಕೊಳತ್ತೀನಿ, ಒಂದು ದೊಡ್ಡದು ಸಣ್ಣದು. ಮತ್ತು ಇದು 2 maggi ಪ್ಯಾಕೆಟ್ನಾಗ ಮಸಾಲೆ ಇರ್ತೈತೆ ನೋಡ್ರಿ, ಅದನ್ನೀಗ ಕಟ್ ಮಾಡಿ ಹಾಕೊಳತ್ತೀನಿ. ಒಗ್ಗರಣೆ ಒಳಗೆ ಹಾಕೋರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಫ್ರೈ ಮಾಡ್ಕೋರಿ ಎಣ್ಣೆಗ, ಮಸ್ತ್ ಟೇಸ್ಟ್ ಕೊಡ್ತೈತಿ. ನೋಡ್ರಿ ನಾ ಹೇಳಿದ ಮೆಥಡ್ನಾಗ ಮಾಡ್ಕೋರಿ ನೀವು ಮಸ್ತ್ maggi ನೋಡ್ರಿ. ಬೇರೆ ನಾಷ್ಟಾನ ಮಾಡಂಗಿಲ್ರಿ, ದಿನ ಇದನ್ನ ಮಾಡ್ಕೊಂಡು ತಿಂತೀರಿ, ಅಷ್ಟು ಮಸ್ತ್ ಆಗ್ತೈತಿ. ಹುಡುಗರಿಗೆ ಏನ್ರಿ ಹಂಗೆ ನೀರು ಹಾಕಿ ಇದನ್ನ ಬೇಯಿಸ್ಕೊಂಡು ತಿಂದ್ಬಿಡ್ತಾರ. ಅದೇ ದೊಡ್ಡೋರಿಗೆ ಹಿಂಗೆ ಮಾಡಿ ಕೊಡ್ರಿ ನೋಡ್ರಿ, ಮತ್ತೆ ಮತ್ತೆ ಇದನ್ನ ಮಾಡ್ಕೊಂಡು ತಿಂತೀರಿ ನೀವು, ಅಷ್ಟು ರುಚಿ ಆಗ್ತೈತಿ. ಈಗ ನೋಡ್ರಿ ಇಲ್ಲೇ ನಾನು ದೊಡ್ಡ ಗ್ಲಾಸಿಲೆ 1.5 ಗ್ಲಾಸ್ನಷ್ಟು ನೀರು, ವಾಟೆದಷ್ಟು ನೀರು ಹಾಕೊಳಕತ್ತೀನಿ. ಇದನ್ನೀಗ ಚಲೋ ಹೊತ್ನಂಗೆ ಕುದಿಯಾಕ ಬಿಡ್ಬೇಕ್ರಿ. ಎಲ್ಲ ಮಸ್ತ್ ಒಗ್ಗರಣೆ ಮಿಕ್ಸ್ ಆಗ್ತೈತಿ. ಇದೆಲ್ಲ ಮಿಕ್ಸ್ ಆಗಿ ಕುದಿಯುವಾಗ ನಾವು ಇದು maggi noodles ಅಂತೀವಲ್ರಿ, ಅದನ್ನು ಸಣ್ಣಾಗಿ ಮುರಿದು ಹಾಕೋರಿ. ದೊಡ್ಡ ದೊಡ್ಡ ಒಟ್ಟ ಹಾಕೋಬೇಡ್ರಿ, ಸಣ್ಣಾಗಿ ಮುರಿದ ಹಾಕೋರಿ, ಚಲೋ ಆಗ್ತೈತಿ. ನೋಡ್ರಿ ಚಲೋ ಹೊತ್ನಂಗೆ ಕುದಿಸ್ಬೇಕ್ರಿ ಇದನ್ನ. ಇದ್ರೊಳಗಿಂದ ನೀರೆಲ್ಲ ಹೋಗಿ ಸೂಫಿ ಸೂಫಿ ಆಗ್ಬೇಕ್ರಿ. ಒಂದು ಸ್ವಲ್ಪ ನೀರು ನೀರು ಇರ್ಬೇಕ್ರಿ ಇದು, ಅಂದ್ರೆ ತಿನ್ನಾಕ ಮಸ್ತ್ ಆಗ್ತೈತಿ. ಫುಲ್ ಡ್ರೈ ಮಾಡಕ್ಕೆ ಹೋಗ್ಬೇಡ್ರಿ. ಈ maggi ಒಳಗೆ ಇನ್ನೊಂದು ಮೆಥಡ್ನು ಹೇಳ್ಕೊಡ್ತೀನಿ. ಈ ಹೋಟೆಲ್ನಾಗ ಹೊರಗೆ ಎಲ್ಲ ಡಾಬಾದಾಗೆಲ್ಲ ಮಾಡ್ತಾರಲ್ರಿ maggi noodles ಅಂಥೇಳಿ, ಅದು ಅಂತೂ ಭಾಳ ರುಚಿ ಆಗ್ತೈತಿ. ಅದನ್ನು ಒಂದ್ಸಲ ನಾನು ಮಾಡಿ ತೋರಿಸ್ತೀನಿ. ಈಗ ನೋಡ್ರಿ ಎಲ್ಲ ನೀರು ಹೋಗಿ ಸೂಫಿ ಸ್ವಲ್ಪ ನೀರು ಇರುವಾಗನೇ ಇದಕ್ಕೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ ನೋಡ್ರಿ. ಬಿಸಿ ಬಿಸಿ ಇದ್ದಾಗ ತಿನ್ರಿ, ಒಟ್ಟ ಲೇಟ್ ಮಾಡಕ್ಕೆ ಹೋಗ್ಬೇಡ್ರಿ. ಬಿಸಿ ಇದ್ದಾಗ ತಿಂದ್ರಂತೂ ಆಹಾ ಸ್ವರ್ಗ ನೋಡ್ರಿ, ಅಷ್ಟು ಮಸ್ತ್ ಆಗ್ತೈತಿ. ಮತ್ತು ಈ maggi ಯಾರಿಗೆಲ್ಲ ಇಷ್ಟ ಆಗಂಗಿಲ್ರಿ, ಮತ್ತು ಯಾರಿಗೆಲ್ಲ ಇಷ್ಟ ಆಗ್ತೈತಿ ನಂಗೆ ಒಂದು ಕಮೆಂಟ್ ಮಾಡ್ರಲ್ಲ, ನನಗೂ ಗೊತ್ತಾಗ್ತೈತಿ. ಮತ್ತು ಈ ಥರ ಯಾರು ಮಾಡ್ಕೊತೀರಿ ಅನ್ನೋರು ಒಂದು ಕಮೆಂಟ್ ಮಾಡಿರಿ. ನಂಗಂತೂ ಹಿಂಗೆ ಮಾಡಿದ್ರೆ Maggi ಭಾಳ ಇಷ್ಟ ಆಗ್ತೈತಿ ನೋಡಿರಿ. ಸರ್ವ್ ಮಾಡಿಕೊಂಡೆ ಇನ್ನೇನು ಬಿಸಿ ಇದ್ದಾಗ ತಿಂದ್ಬಿಡ್ತೀನಿ. ನೀವು ಮಾಡ್ಕೊರಿ ಮತ್ತು ಕಮೆಂಟ್ನಾಗ ಬರೆದು ತಿಳಿಸ್ರಿ. ನೆಕ್ಸ್ಟ್ ಒಂದು ಚಲೋ recipe ಮಸ್ತ್ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.